ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ವಿವಿಧ ವೆರೈಟಿಗಳ ಸಾರಿಗಳು ಗಾರ್ಮೆಂಟ್ಸ್ ಗಳ ಮಾರಾಟ ಮಾಡುತ್ತಿದ್ದಾರೆ ಮತ್ತೆ ಇಂದೇ ಭೇಟಿ ಕೊಡಿ ಬಟ್ಟೆ ಖರೀದಿಸಿ ಭಾರಿ ಗಿಫ್ಟ್ ಪಡೆಯಿರಿ ನಾವು ಐದಾರು ದಿನ ಹೋರಾಟ ಮಾಡಿದ್ವಿ ಇವರು ಮನಸ್ಸು ಕರಗ್ತಾ ಇಲ್ಲ ಹತ್ತಿರಕ್ಕೆ ಒಂದು ನಮ್ಮ ಟೋಲ್ ಏನೈತಿ ಟೋಲ್ ಟೋಲ್ನ ಬಂದ್ ಮಾಡೋಂತ ಕೆಲಸ ಮಾಡೋಣ ಎಲ್ಲರೂ ಬಾರ್ಕಲ್ ತಗೊಂಬರ್ರಿ ನಿಮ್ಮ ಕೈಲಿ ಎಷ್ಟು ಮಂದಿ ಕರ್ಕೊಂಬರ್ ದಯಮಾಡಿ ಅಷ್ಟು ಮಂದಿ ಕರ್ಕೊಂಬರ್ರಿ ಎಲ್ಲ ಸ್ವಾಮೀಜಿಗಳು ಬರ್ಬೇಕು ತಾವು ಎಲ್ಲ ವರ್ಗದವರು ಎಲ್ಲ ವಿದ್ಯಾರ್ಥಿಗಳು ಬರಬೇಕು ಹಾಗೂ ಮತ್ತ ಕನ್ನಡ ಪರ ಹೋರಾಟಗಾರರು ದಲಿತ ದಲಿತ ಪರ ಹೋರಾಟಗಾರರು ರೈತರು ಅಷ್ಟೇ ಅಲ್ಲ ಎಲ್ಲರೂ ನಮ್ಗೆ ರೈತರಿಗೆ ಬೆಂಬಲ ಕೊಡ್ಬೇಕಂತ ಕೇಳ್ಕೊಂತೇನೆ ಯಾಕಂದ್ರೆ ನಮ್ಗೆ ಉಸಿರ ಇಲ್ದಂಗೆ ಮಾಡಿಬಿಟ್ರಿ ಇವ್ರು ಒಂದ್ ಐದಾರು ದಿನ ಆಯ್ತು ನಾವು ನೆಟ್ ನಿದ್ದೆ ಮಾಡಿಲ್ಲ ಯಾರು ಗೊತ್ತಾ ಗಿಫ್ಟ್ ನಿಮ್ಮ ನೋಡಿದ್ರಲ್ಲ ಹೆಂಗ್ ಕೊಟ್ವಿ ಅಂತಂದು ಅಲ್ರಿ ಇವರು ರೈತರ ಮಕ್ಕಳಾಗಿ ಬಂದು ಅಲ್ಲ ರಾಜಕೀಯ ನಾಟಕ ಆಡ್ಬಾರ್ದಲ್ ಏನಂತೀರಿ ಅವ್ರು ನಿಜವಾದ ರೈತರ ಮಗ ಆಗಿದ್ರ ಎಲ್ಲ ಕಡೆ ಬರಬೇಕಾಗಿತ್ತು ಒಬ್ಬ ರೈತ ಇದ್ದರೂ ಕೂಡ ಅವ್ರಿಗೆ ಕಣ್ಣೀರು ಒರೆಸಿ ಸಮಾಧಾನ ಹೇಳಬೇಕಾಗಿತ್ತು ನಿನ್ನಿಂದ ನಾನು ಅದೇ ಅಂತಂದು ಗುಂಪಿನಾಗ ಗೋವಿಂದ ಹೋಗಿ ಪ್ರಚಾರ ತಗೊಂಡು ಮಾಧ್ಯಮ ಕರ್ಕೊಂಡು ಹೋಗಿ ಪ್ರಚಾರ ತಗೊಂಡು ಇಡೇ ಟಿ ವಿ ಎಲ್ಲ ನ್ಯಾಷನಲ್ ನ್ಯೂಸ್ ಮಾಡಿ ಹಾಕೋ ಅವಶ್ಯಕತೆ ಇರಲಿಲ್ಲ ಯಾಕೆ ನಿಮ್ಮ ಕೇಂದ್ರದಾಗ ಕೇಳಬೇಕಾಗಿತ್ತು ಅಮಿತ್ ಶಾ ಅವ್ರಿಗೆ ನಿಮ್ಗೆ ಶುಭಾಶಯ ತಿಳಿಸಿರಲ್ಲ ಮುಂಜಾನೆಗ ನಮಸ್ತೆ ಸರ್ ಪ್ರಣಾಮ್ ಸರ್ ಅಂದ್ರಲ್ಲ ನೀವು ಮೇ ಫಾರ್ಮರ್ ಕಾ ಪ್ರೊಟೆಸ್ಟ್ ಐ ಸರ್ ಎಲ್ಲ ನೀ ಹಿಂದೆ ಮಾತಾಡ್ದಲ್ಲ ನಾನು ಕೇಳೇನು ಮುಂಜಾನಾಗ ಅದು ಯದಕ್ಕೆ ಹೋರಾಟ ಮಾಡಿದ್ರಂತ ಅಂತ ನಿಮ್ಮ ಅಮಿತ್ ಶಾ ಅವ್ರು ಕೇಳಿಲ್ಲನ್ರಿ ಅಮಿತ್ ಶಾ ಅವ್ರು ಎದಕ್ಕೆ ಹೋರಾಟ ಮಾಡತ್ತಾರ ಫಾರ್ಮರ್ ಅಂತ ಕೇಳಿಲ್ಲನ ಮತ್ತೆ ಉತ್ತರನೇ ಇಲ್ಲ ಫಾರ್ಮರ್ ಹೋರಾಟ ಮಾಡತ್ತಾರ ನಾನು ಅಲ್ಲಿದ್ದನಿ ಅಂತ ಹೇಳಷ್ಟ ಅವ ಅಲ್ಲಿಂದ ಹೇಳಿಲ್ಲ ನಿನ್ಗೆ ಕೇಳಿಲ್ಲನ ಏನು ಎದಕ್ಕೆ ಹೋರಾಟ ಅಂತಂದು ಕೇಳಿರ್ತಾರ ಯಾಕೆ ಕೇಳಿರಲ್ಲ ನಿಮ್ಮದು ಐತೆ ಅದ್ರಾಗ ಪಾತ್ರ ನೀವು ಕೊಡಬೇಕು ರೈತರಿಗೆ ಸಹಾಯ ಮಾಡಿರಿ ಸಹಾಯ ಅನ್ಬೇಕು ಕೇಂದ್ರದಾಗ ನಿಮ್ಮ ಸರ್ಕಾರನ ಐತಲ್ಲಪ್ಪ ಕೇಳಬೇಕಾಗಿತ್ತು ಯಾಕೆ ಕೇಳಲಿಲ್ಲ ಪ್ರತಿಯೊಬ್ಬ ರೈತ ಬೆಳಗಾವಿ ಜಿಲ್ಲೆದ ಹೋರಾಟ ಕುತ್ಕೊಂಡಂದ್ರೆ ಎಲ್ಲರಿಗೆ ಸಮಾಧಾನ ಮಾಡೋಂಥ ಗುಣ ನಿಮ್ಮಲ್ಲಿ ಇರಬೇಕು ನಾಯಕರ ಲಕ್ಷಣ ಅದು ಇಲ್ಲ ಅಂತಂದ್ರೆ ಅವ್ರ ನಾಯಕಿನ ಯುವ ಕಡೆ ಅಂತ ನಾಯಿಗೆ ಪೋಸ್ಟರ್ ಅಂಟಿಸಿದ್ವಿ ನಾವು ಆ ಥರ ಗಿಫ್ಟ್ ಕೊಟ್ವಿ ಅರ್ಥ ಆಯ್ತಾ ಸರ ಹೌದಲ್ರಿ ಹೆಂಗಿತ್ತು ನಮ್ ಗಿಫ್ಟು ಹೇಳಿ ಸರ್ ರಾಜ್ಯ ಜನರ ನೋಡ್ರಲ್ಲ ಇದಾವ ನಮ್ಮ ಉತ್ತರೀಗಳು ಯಾಕೆ ಬಂದಿಲ್ಲ ಅಂತ ನೀವು ಕೇಳತ್ತೀರಿ ಅವ್ರ ಮನೆ ಕೂತ್ಕೊಂಡಾರ ನಾವು ಸ್ವಾಗತ ಮಾಡಿದ್ವಿ ಓಕೆ ಇವ್ರ ತರ ಒಂದ ಕಡೆ ಹೋಗಿ ಇವ್ರು ಪ್ರಚಾರ ಕೂಚು ಮತ್ತೆ ಪಕ್ಷಕ್ಕಾಗಿ ಇವರು ಇವ್ರ ಪ್ರಚಾರ ಹೆಂಗೆ ತಗೊಂಡು ಹೋದ್ರೆ ಹಂಗೆ ತೊಗೊಡ್ಲಿಲ್ಲ ಅವ್ರು ಅದಕ್ಕೆ ಅವ್ರಿಗೆ ನಾವು ಸ್ವಾಗತ ಮಾಡಿ ಏನಂತೀರಿ ಅವ್ರೆಲ್ಲೇ ಕೂತ್ಕೊಳ್ಳಿ ಇವ್ರ ತರ ಇವ್ರ ನಾಟಕ ಮಾಡ್ಲಿಲ್ಲ ರಾಜಕೀಯವಾಗಿ ಹಾಗಾಗಿ ಇವ್ರಿಗೆ ಸರಿಯಾಗಿ ಬರ್ತಡೇ ಗಿಫ್ಟ್ ಕೊಟ್ಟಿದ್ದೀನಿ ವಿಜಿಗೆ ಹೋಗಿ ಮುಟ್ಟಿಸ್ರಿ ದಯಮಾಡಿ ಎಲ್ಲರು ಏನಂತೀರಿ ಜೂಮ್ ಹಾಕಕ್ಕೆ ತೋರಿಸ್ರಿ ದಯವಿಟ್ಟು ನಮ್ಮ ರೈತ ಅಣ್ಣಮ್ಮಂದ್ರ ಜೊತೆಗೆ ನಾನು ಬರ್ತಡೆ ಗಿಫ್ಟ್ ಭಾಳ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದೀನಿ ಮೋದಿ ಅವ್ರಿಗೆ ಕಳಿಸ್ಬೇಕಿದನಲ್ಲ ಕಳಿಸ್ರಿ ದಯಮಾಡಿ ಕಳಿಸ್ರಿ ಅಂತಮ್ಮಂದ್ರೆ ಕಳಿಸ್ರಿ ಈ ರೀತಿ ಎಲ್ಲ ಮಾಡ್ಕೊಂಬಂದು ನಿಮ್ಮ ರಾಜಕೀಯಕ್ಕಾಗಿ ಇದನ್ನ ಬೇಳೆ ಬೇಸಿಯಕ್ಕೆ ಹೋಗ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾರು ಹಿಂಗೆ ಬ್ಯಾಳೆ ಬೆಸ್ಕೋಕೆ ಇಷ್ಟಪಡ್ತಾರೋ ಅವ್ರಿಗೆ ಇದೇ ಥರ ಗಿಫ್ಟ್ ಕೊಡ್ತೇವೆ ಅಂತ ಹೇಳ್ತೇನೆ ನಾನು ಏನಂತೀರಿ ಸರ ಹೌದಲ್ರಿ ಜೀವನ ಪೂರ್ತಿ ನೆನ್ಪಿಟ್ಕೊಳ್ಳಿ